ಆನಂದಪುರ ಮತ್ತೆ ವರ್ಣನ ಆರ್ಭಟಕ್ಕೆ ಮತ್ತಷ್ಟು ಮನೆ ಕುಸಿತ, ಬೆಳೆ ಹಾನಿ, ಮತ್ತೊಂದು ರೌಂಡ್ ಸಹಾಯಧನ ಜನನಾಯಕ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು. ಆನಂದಪುರ ಶನಿವಾರ ಆನಂದಪುರ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ತೆರಳಿದ ಸಾಗರ ಕ್ಷೇತ್ರದ ಜನನಾಯಕ ಗೋಪಾಲಕೃಷ್ಣ ಬೇಳೂರು ಅವರ ವರುಣನ ಆರ್ಭಟಕ್ಕೆ ಹಾನಿ ಉಂಟಾದ ಮತ್ತಷ್ಟು ಮನೆ ಕುಸಿದು ಬಿದ್ದ ಮನೆಗಳಿಗೆ ಭೇಟಿ ನೀಡಿ ಹಣ ಸಹಾಯ ಮಾಡಿ ಮತ್ತು ಸರ್ಕಾರದಿಂದ ಬರುವ ಅನುದಾನಗಳನ್ನು ಆದಷ್ಟು ಬೇಗನೆ ಮಂಜೂರಾತಿ ಮಾಡಬೇಕೆಂದು ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳಿಗೆ ತಿಳಿಸಿದರು. ಆನಂದಪುರದ ಅಶೋಕ್ ರಸ್ತೆ, ಕಣ್ಣೂರು, ಗೌತಮಪುರ, ಬೈರಾಪುರ ಸ್ಥಳಕ್ಕೆ ತೆರಳಿ ಮನನೊಂದ ಕುಟುಂಬಸ್ಥರಿಗೆ ಸಾಂತ್ವನ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಈಗಾಗಲೇ ವಿಧಾನಸಭಾ ಅಧಿವೇಶನದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಲೆನಾಡಿನ ಭಾಗವಾದ ಸಾಗರ ಮತ್ತು ಹೊಸನಗರ ಎರಡು ತಾಲೂಕಿನಲ್ಲಿ ಈ ಬಾರಿ ತುಂಬಾ ಮಳೆಯಿಂದ ಹಾನಿ ಉಂಟಾದ ಮನೆ, ಅಡಿಕೆ ತೋಟ, ಬೆಳೆ ಹಾನಿ ಅಲ್ಲದೆ ಕೆಲವೊಂದು ಮುಖ್ಯ ಭಾಗದ ಊರುಗಳಲ್ಲಿ ರಸ್ತೆ ದುರಸ್ತಿಯಾಗಿರುವುದನ್ನು ಖಂಡಿಸಿ ಈ ಬಾರಿ ನಮ್ಮ ತಾಲೂಕಿಗೆ ಹೆಚ್ಚಿನ ಗಮನ ವಹಿಸಬೇಕೆಂದು ತಾಲೂಕಿನ ಏಳಿಗೆಗಾಗಿ ಮತ್ತು ತಮ್ಮ ಕ್ಷೇತ್ರದ ಜನರ ಹಿತ ರಕ್ಷಣೆಗಾಗಿ ವಿಧಾನಸಭೆಯ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ರು. ಶಾಸಕರ ಈ ಒಂದು ಮೆಚ್ಚಿನ ಮಾತುಗಳಿಗೆ ಸಂತೋಷಗೊಂಡು ಸ್ಥಳೀಯರ ಜನರು ನಿಜಕ್ಕೂ ಈ ಶಾಸಕ ನಮ್ಮ ಸಾಗರ, ಹೊಸನಗರ ಎರಡು ತಾಲೂಕಿನ ನಿಜವಾದ ಜನಮೆಚ್ಚಿದ ಜನನಾಯಕ ಗೋಪಾಲಕೃಷ್ಣ ಬೇಳೂರು ಎಂದು ಹೆಮ್ಮೆಯಿಂದ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಆನಂದಪುರ ಹೋಬಳಿ ಘಟಕದ ಅಧ್ಯಕ್ಷರಾದ ಗಜೇಂದ್ರ ಯಾದವ್, ಪಕ್ಷದ ಪ್ರಮುಖ ಸಂಚಾಲಕರಾದ ಉಮೇಶನ್, ರಾಮಾನಂದ್ ಸಾಗರ್, ಶಿವಾನಂದ ದಾಸಕೊಪ್ಪ, ಆಸಿಫ್, ಅಶ್ವಿನ್ ಮಲಂದೂರ್, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ.
ಎಲ್ಲ ಕರೆಕ್ಟ್ ಅಷ್ಟು ಹಾಕ್ಯಾರ ಸರ್.
ಹಾಕ್ಯಾರ?
ಬಂದು.
ಅದೊಂದು SC ಮನೆ ಇದಾಗಿತ್ತು ಅಂತ ಹೇಳಿದ್ರಲ್ಲ, ಬಿದ್ದೋಗಿತ್ತು ಅಂತ ಯಾವಾಗ? ಇಲ್ಲ ನಿಮ್ಮೂರಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಬಿದ್ದೋಗಿತ್ತು.
ಇಲ್ಲ, ಇದು ಒಂದೇ.
ಕಣ್ಣೂರು ಅಷ್ಟೇ. ಇದಕ್ಕೇನಾದ್ರು ಮಾಡಕ್ಕೆ ಇವರೇ ಇದು ಮಾಡ್ಕೋಬೇಕು. ಅದೇನೆಲ್ಲ ನಿಮ್ದು ಏನು ಬರುತ್ತೆ ಕೊಡಿ ನೀವು. ಉಳ್ಕೆದ್ ನಾನು ಏನಿದ್ರೆ ಬೇರೆ ಎಲ್ಲ ನೋಡೋಣ, ಕೊಟ್ಟೋಗಿರ್ತೀನಿ. ಅದೇನು ಬಿಚ್ಚಿ ಮಾಡ್ಬೋದು ಅಲ್ವಾ?
ಬಿಚ್ಚಿ ಎಲ್ಲ ಇದು ಮಾಡೋದು.
ಅಲ್ಲ, ಯಾವ ಕಟ್ತೀರಾ?
ಈಗ ಸದ್ಯ ಆಗಲ್ಲ ಸರ್. ಈಗ ಸ್ವಲ್ಪ ಒಂದು ಹುಡುಗಿ ಇದೆ, ಅವ್ರದ್ದು ಮಗಳು ಮದುವೆ ಹೋಗೋದು. ಆದ ನಂತರ ಅವನು ಸ್ವಲ್ಪ ಆರಾಮಿಲ್ಲ.
ಮತ್ತೆ ಆರಾಮಿಲ್ಲ ಯಜಮಾನ್.
ಅವತ್ತೇ ಸಿರ್ಸಿ ಕರ್ಕೊಯ್ದೆ ಅವನು ಔಷಧಿಗಾಗಿ. ಹಾಂ, ಓಡಾಡಕ್ ಆಗ್ತಾ ಇಲ್ಲ ಅವನಿಗೂ.
ಅಂಗನವಾಡಿ ಬಿಲ್ಡಿಂಗ್ ಒಂದು ಹೋಗ್ಬಿಟ್ಟು ಒಂದು ಟೆಂಪ್ರವರಿ ಇದ್ರಲ್ಲಿ ಮಾಡ್ತಾ ಇದಾರಂತೆ.
ಅದು ಕೊಡ್ತಾನೆ ಬಿಡಿ, ಆಯ್ತು ಮಾಡೋಣ. ಆಯ್ತು, ಒಂದು ಕೆಲಸ ಹೊಸದೇ ಕೊಟ್ಬಿಡ್ತೀವಿ. ಹೊಸದೇ ಕೊಡ್ತೀವಿ. ಅದು ಏನಾದ್ರು ರೆಡಿ ಮಾಡಿಸ್ಕೊಳ್ಳಿ ಸದ್ಯಕ್ಕೆ, ಆಮೇಲೆ ಹೊಸದ ಮಾಡ್ಕೋಬೇಕು. ಮಾಡ್ಕೊಂಡು ಸರ್ಕಾರದ ಏನು ಬರೋದು ನೋಡೋಣ, ಅದು ಮಾಡ್ಕೊಡ್ತೀವಿ. ಅಲ್ಲ, ಹೊಸ್ದಾಗಿ ಕೊಡ್ತೀವಿ. ಈಗ ಹೊಸದ್ ಬರುತ್ತೆ, ನಿಮಗೆ ಫಸ್ಟ್ ಇಟ್ಕೊಳ್ತೀವಿ. ಹಾಂ, ಎಲ್ಲ ನಮ್ಮ ಗ್ರಾಂಟಲ್ಲಿ ಯಾವ್ದಾದ್ರು ಕೊಡ್ತೀವಿ.
ತಲೆ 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 ಶಾಲೆ ಇದೆಲ್ಲ. ಓ ರೈಟ್, ನಮಸ್ಕಾರ.